ನಾಳೆ ಬಂದಿದೆ ಮೇಡಮ್, ಯಾವುದು ಅದರ ಮೇಲೆ ಬಂದ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದೆ?
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಹಗುರವಾಗಿ ಮಾತನಾಡಿದಂಥ
ಹಾಂ.
ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ನಾಳೆ ಪ್ರತಿಭಟನೆ ಮಾಡ್ತೀವಿ. ಆಮೇಲೆ ನಮ್ಮ ಎಲ್ಲ ಮಹಿಳಾ ಸಂಘಗಳು, ಮಹಿಳೆಯರು, ಆಮೇಲೆ ಪೌರ ಕಾರ್ಮಿಕರು ಎಲ್ಲರೂ ಸೇರಿ ಮಹಿಳೆಯರು ಕೂಡಿ ಒಂದು ತೀರ್ಮಾನವನ್ನು ತಗೊಂಡೇವಿ. ನಮ್ಮ ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಹಗುರವಾಗಿ ಮಾತನಾಡಿದ್ದಕ್ಕೆ ನಾವು ಖಂಡಿಸ್ತೀವಿ. ಆಮೇಲೆ ನಮಗೆ ದೇವರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ದೇವರಿಗೆ ಅವಮಾನವಾದರೆ ನಾವು ಸಹಿಸೋದಿಲ್ಲ ಅಂತ ಹೇಳಿ ನಾನು ಈಗ ಈ ಪ್ರತಿಭಟನೆಯನ್ನು ಮಾಡ್ತೇನೆ. ಮುಖ್ಯಮಂತ್ರಿ ಶೇಖಾಳಿ ಕೇಶವ.
ಬುಧವಾರ ಸಬರ್ಬನ್ ಪೊಲೀಸ್ ಸ್ಟೇಷನ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಯಿತು. ಕಮಿಷನರ್ ಎನ್ ಶಶಿಕುಮಾರ್ ಅವರು ಮಾತನಾಡಿ, ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ವಿವಿಧ ದಲಿತ ಸಂಘಟನೆಗಳು ನಾಳೆ ಪ್ರತಿಭಟನೆಗೆ ಕರೆ ನೀಡಿರುತ್ತಾರೆ. ಅದರ ಹಿನ್ನೆಲೆಯಲ್ಲಿ ಸುಮಾರು ಎರಡು ಸಾವಿರ ಅಧಿಕಾರಿಗಳ ಸಿಬ್ಬಂದಿಯನ್ನು ಒಳಗೊಂಡು ಪ್ರತಿಭಟನೆ ಸ್ಥಳದಲ್ಲಿ ಎಲ್ಲಾ ಸೇರಿ ಯಾವುದೇ ಅನಾಹುತಗಳು ನಡೆಯದಂತೆ ಈ ಪ್ರತಿಭಟನೆಯನ್ನು ಶಾಂತಿಯುತವಾಗಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಆಯೋಜಕರು ನಮಗೆ ಭರವಸೆ ನೀಡಿರುತ್ತಾರೆ ಎಂದು ಮಾಧ್ಯಮದೊಂದಿಗೆ ಮಾತನಾಡಿದರು.
ನಾಳೆ ನೋಡ್ರಿ, ಈಗಾಗಲೇ ನಾವು ಶಾಂತ ರೀತಿಯಿಂದ ಬಂದ್ ಮಾಡ್ಬೇಕನ್ನೋ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿರ್ತಕ್ಕಂಥ ಎಲ್ಲ ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳವರಿಗೆ ನಾವು ಪ್ರೀತಿಯಿಂದ ಗುಲಾಬಿ ಹೂಗಳನ್ನು, ನಮ್ಮ ಕರಪತ್ರಗಳನ್ನು ಕೊಟ್ಟು ಈ ಬಂದ್ನಲ್ಲಿ ತಾವು ಸಹ ಭಾಗಿಯಾಗಿ ನಮಗೆ ಬೆಂಬಲ ಸೂಚಿಸಬೇಕು, ತಾವು ಅಂಗಡಿ ಮುಂಗಟ್ಟುಗಳನ್ನ ಸಂಪೂರ್ಣ ಬಂದ್ ಮಾಡ್ಬೇಕಂತೇಳಿ ಅವ್ರು ಕೇಳ್ಕೊಂಡಾಗ ನಮ್ಮ ಕರೆಗೆ ಅವರು ಸ್ಪಂದಿಸಿದ್ರು. ಜೊತೆಗೆ ಇಲ್ಲಿ ಅವಳಿ ನಗರದಲ್ಲಿರ್ತಕ್ಕಂಥ ಚಿತ್ರಮಂದಿರಗಳಾಗಿರ್ಬೋದು, ಮಾಲ್ಗಳಾಗಿರ್ಬೋದು, ವಾಣಿಜ್ಯೋದ್ಯಮ ಸಂಸ್ಥೆಯವರಾಗಿರ್ಬೋದು, ಜವಳಿ ವರ್ತಕರ ಸಂಘದವರಾಗಿರ್ಬೋದು, ಹೋಟೆಲ್ ಉದ್ಯಮಿದಾರರ ಸಂಘ ಮತ್ತು ಮದ್ಯ ಮಾರಾಟಗಾರರ ಸಂಘ, ಟ್ಯಾಕ್ಸಿ ಸಂಘದವರು, ಆಟೋ ರಿಕ್ಷಾ ಚಾಲಕರ ಮಾಲಕರ ಸಂಘದವರು, ಬೀದಿ ಬದಿ ವ್ಯಾಪಾರಸ್ಥರ ಸಂಘದವರು, ಎಲ್ಲರಿಗೂ ಕಾರ್ಮಿಕ ಸಂಘದವರು, ಪ್ರತಿಯೊಬ್ಬರು ಈ ಬೀದಿ ಬದಿ ವ್ಯಾಪಾರ ಮಾಡತಕ್ಕಂಥವ್ರನ್ನ ಹಿಡ್ಕೊಂಡು, ಈ ಸಲೂನ್ ಅಂಗಡಿಯವ್ರನ್ನ ಹಿಡ್ಕೊಂಡು ದೊಡ್ಡ ದೊಡ್ಡ ಮಳಿಗೆಗಳೇನದಾವ ಎಲ್ಲ ಮಳಿಗೆಗಳವರು ನಮ್ಮ ಬಂದ್ಗೆ ಸಂಪೂರ್ಣ ಬೆಂಬಲ ನೀಡ್ತೇವೆ. ನಾವು ಸಹ ಅದರಲ್ಲಿ ಭಾಗಿಯಾಗ್ತೀವಿ. ಬೆಳಗ್ಗೆ ಆರರಿಂದ ಸಾಯಂಕಾಲ ಆರರವರೆಗೆ ಯಾವುದೇ ಥರನಾದ ನಾವು ವ್ಯಾಪಾರ ವಹಿವಾಟನ್ನು ಮಾಡೋದಿಲ್ಲ ಅಂತೇಳಿ ನಮ್ಗೆ ಈಗಾಗಲೇ ಭರವಸೆನೂ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಶಾಂತ ರೀತಿಯಾಗಿಯೇ ಮೆರವಣಿಗೆ ಮುಖಾಂತರ ಏನು ಹುಬ್ಬಳ್ಳಿಯಲ್ಲಿ ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿ ಗದಗ ರೋಡು, ಈ ಸೈಡು ಗೋಪನಕೊಪ್ಪ ಕುಸುಗಲ್ ರೋಡು, ಈ ಸೈಡು ನವನಗರ, ಈ ಕಡೆ ಕೆಂಪಗೇರಿ, ಗೋಕುಲ್ ರೋಡು, ತಾರಿಯಾಳ, ಗಬ್ಬೂರು ಎಲ್ಲ ಭಾಗದಿಂದ, ಮಂಟೂರು ರೋಡು, ಗಣೇಶಪೇಟೆ, ಗೋಪುರಕೊಪ್ಪ ಎಲ್ಲ ಭಾಗದಿಂದ ಅಲ್ಲಿ ಇರ್ತಕ್ಕಂಥ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಈಗಾಗಲೇ ವೀರಶೈವ ಮಹಾಸಭಾದವರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಈ ಸಾವಜಿ ಸಮಾಜದವರು ಸಪೋರ್ಟ್ ಮಾಡಿದ್ದಾರೆ, ಸಾವಜಿ ಹೋಟೆಲ್ ಉದ್ಯಮಿದಾರರ ಸಂಘ ಒಂದಿದೆ, ಅವರು ಸಹ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲ ಬಂದಲ್ಲಿ ನಮ್ಮ ಜೊತೆಗಿನ ಮೆರವಣಿಗೆಯಲ್ಲಿ ಎಲ್ಲ ಬಂದ್ಗಳನ್ನು ಮಾಡ್ಕೊಂತ ನಾವು ಶಾಂತ ರೀತಿಯಿಂದ ಮೆರವಣಿಗೆ ತಗೊಂಡು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯವರಿಗೆ ಮಾಲಾರ್ಪಣೆ ಮಾಡಿ ಬಾಬಾ ಸಾಹೇಬ್ರಿಗೆ ಅಲ್ಲಿಂದ ಬಂದು ಚೆನ್ನಮ್ಮ ಸರ್ಕಲ್ನಲ್ಲಿ, ಅಂದ್ರೆ ಸುಮಾರು ಮಧ್ಯಾಹ್ನ ಒಂದೂವರೆ ನಂತರ ಚೆನ್ನಮ್ಮ ಸರ್ಕಲ್ನಲ್ಲಿ ಎಲ್ಲರೂ ಜಮಾಯಿಸಿ ಸುಮಾರು ಎರಡು ಮೂರು ಗಂಟೆ ಚೆನ್ನಮ್ಮ ಸರ್ಕಲ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಹತ್ತಿರ ವಿಶೇಷವಾದಂಥ ಮತ್ತು ವಿನೂತನವಾದಂಥ ಪ್ರತಿಭಟನೆಗಳು ನಡೀತಾವೆ. ಅದನ್ನ ಈಗ ಈಗ ನಾವು ಹೇಳಿದ್ರೆ ಅದಕ್ಕೆ ಸಸ್ಪೆನ್ಸ್ ಉಳಿಯೋದಿಲ್ಲ. ಆ ನಿಟ್ಟಿನಲ್ಲಿ ಅದನ್ನ ತಾವು ತಾವೇ ಸ್ವತಃ ಏನು ವರದಿ ಮಾಡಕ್ ಬಂದಿರ್ತೀರಿ, ನಮಗೆ ಪ್ರತ್ಯಕ್ಷ ಗೋಚರ ಆಗ್ತೈತಿ. ಆ ಹಿನ್ನೆಲೆ ಒಳಗೆ ನಾವು ಮಾತ್ರ ಶಾಂತಿಯುತವಾಗಿ ಬಂದನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಸರ್, ಹುಬ್ಬಳ್ಳಿಯ ಜನತಾ ಬಜಾರ್ ಸೇರಿದಂತೆ ಮಾರುಕಟ್ಟೆಯಲ್ಲಿ ಹೂವು ನೀಡಿ ಬಂದ್ಗೆ ಸಹಕರಿಸಲು ಮನವಿ ಮಾಡಿದ್ದೀರಿ, ಯಾವ ರೀತಿ ರೆಸ್ಪಾನ್ಸ್ ಇತ್ತು?
ಎಲ್ಲರೂ ಈವನ್ ನಾ ಅದನ್ನೇ ಹೇಳಿದ್ನಲ್ಲ, ನಾವು ಹೂವು ನೀಡಿ ಗುಲಾಬಿ ಹೂವನ್ನು ಕೊಡೋದ್ರ ಜೊತೆಗೆ ಅದಕ್ಕೆ ಕರಪತ್ರ ಇಟ್ಟು ಏನು ಮನವಿ ಮಾಡೀವಿ. ಪ್ರತಿಯೊಬ್ಬರು ಆಯ್ತ್ರಪ್ಪ, ನಾಳೆ ನಮ್ಮ ವ್ಯಾಪಾರ ವಹಿವಾಟು ಯಾವುದು ಮಾಡೋದಿಲ್ಲ, ನಿಮ್ಮ ಜೊತೆಗೆ ನಾವು ಬರ್ತೇವೆ ಅಂತೇಳಿ ನಮ್ಗೆ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಕ್ಕೆ ಒಪ್ಕೊಂಡಿದ್ದಾರೆ.
ಸರ್, ಶಾಲಾ ಕಾಲೇಜು ರಜೆಯನ್ನು ಘೋಷಿತ ಮಾಡಿ.
ಶಾಲಾ ಕಾಲೇಜಿಗೆ ಈಗಾಗಲೇ ನಾವು ಸಂಬಂಧಪಟ್ಟ ಜಿಲ್ಲಾಡಳಿತಕ್ಕೂ ಮತ್ತು ಶಿಕ್ಷಣ ಇಲಾಖೆಗೆ ಅವ್ರಿಗೂ ಮನವಿ ಮಾಡಿದ್ದೇವೆ, K S R T C ಅವ್ರಿಗೂ ಮನವಿ ಮಾಡಿದ್ದೇವೆ.
ಹಾಂ. ಹ್ಞೂ.
ಈಗಾಗಲೇ ಕೆಲವು ಶಾಲೆಗಳವರು ನಮಗೆ ಬಂದ ಮಾಹಿತಿ ಪ್ರಕಾರ ಕೆಲವು ಶಾಲೆಗಳವರಿಗೆ ಬಿ ಅವ್ರ ಮುಖಾಂತರ ಈ ನಾಳೆ ರಜೆ ಘೋಷಣೆ ಮಾಡ್ಬೇಕಂತೇಳಿ ಆದೇಶ ಪತ್ರ ತಲುಪೈತೆ ಅಂತೇಳಿ ಬಂದೈತಿ. ನಾಳೆ ಶಾಲಾ ಕಾಲೇಜುಗಳು ಸಹ ಬಂದಾಗ್ತಾವೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್.